ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪವಿತ್ರ ಧಾರ್ಮಿಕ ತಾಣವಾದ ಶಂಕರ ಮಠದಲ್ಲಿ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಭವ್ಯವಾದ Deepotsava ಮತ್ತು ಶಿವಪೂಜೆ ಅತ್ಯಂತ ವೈಭವದಿಂದ ನೆರವೇರಿತು. ಪ್ರತಿ ವರ್ಷ ಸಾವಿರಾರು ಭಕ್ತರನ್ನು ತನ್ನತ್ತ ಸೆಳೆಯುವ ಈ ಮಠ ಈ ಬಾರಿ ಇನ್ನಷ್ಟು ಪವಿತ್ರತೆ ಹಾಗೂ ಭಕ್ತಿಭಾವದಿಂದ ಕಂಗೊಳಿಸಿದಂತಿತ್ತು. ಬೆಳಿಗ್ಗೆ ಮುಂಜಾನೆ ನಾಲ್ಕು ಗಂಟೆಯಿಂದಲೇ ಮಠದ ಆವರಣದಲ್ಲಿ ಭಕ್ತರು Om Namah Shivaya ಜಪದೊಂದಿಗೆ ಸೇರುತ್ತಿದ್ದರು. ನಾದಸ್ವರ, ತಾಳಮದ್ದಲೆಗಳ ಮಂಗಳಧ್ವನಿ ಮಠದ ವಾತಾವರಣವನ್ನು ದೇವಮಯವಾಗಿಸಿತು. ಮಠದ ಮುಖ್ಯ ಅರ್ಚಕರಾದ ಗುರುಗಳ ನೇತೃತ್ವದಲ್ಲಿ ವಿಶೇಷ Rudrabhisheka, Lingabhisheka, ಮಹಾನ್ಯಾಸ ಪೂರ್ವಕ ರುದ್ರಪಾಠ ನೆರವೇರಿಸಲಾಯಿತು. ಹಾಲು, ಬೆಲ್ಲ, ಮಧು, ಗಂಗಾಜಲ, ಪಂಚಾಮೃತಗಳಿಂದ Lingabhisheka ನಡೆಯುವಾಗ ಮಠದ ಪವಿತ್ರ ದೇಗುಲವು ಭಕ್ತರ ನಾದದಿಂದ ತುಂಬಿಬಿತ್ತು. ಮಧ್ಯಾಹ್ನ ವೇಳೆ ಭಕ್ತರಿಗೆ ಮಹಾಪ್ರಸಾದ ವಿತರಣೆ ನಡೆಯಿತು. ಸ್ಥಳೀಯರು, ಹೊರರಾಜ್ಯದಿಂದ ಬಂದ ಯಾತ್ರಿಕರು ಎಲ್ಲರೂ ಒಟ್ಟಿಗೆ ಸೇರಿ ಕಾರ್ತಿಕದ ಕೊನೆಯ ಸೋಮವಾರವನ್ನು ಭಕ್ತಿ ಮತ್ತು ಶಾಂತಿಯೊಂದಿಗೆ ಆಚರಿಸಿದರು. ಸಂಜೆ ಆರು ಗಂಟೆಗೆ ಮಠದ ಆವರಣವೇ ಮತ್ತೊಂದು ಲೋಕದಂತೆ ಹೊಳೆಯಿತು. ಸಾವಿರಾರು ದೀಪಗಳಿಂದ ಅಲಂಕರಿಸಲಾದ ಮಠ, ಗೋಪುರ, ಪರಿವಾರ ದೇವತೆಗಳ ಸ್ಥಳಗಳು ಹಬ್ಬದಂತೆ ಪ್ರಕಾಶಿಸುತ್ತಿದ್ದವು. ವಿಶೇಷವಾಗಿ ಶಂಕರ ಮಠದ ಪ್ರಸಿದ್ಧ ದೀಪಮಾಲೆ ಈ ಬಾರಿ ಇನ್ನಷ್ಟು ಜಗಮಗಿಸುತ್ತಿದ್ದು, ಜನಸಾಗರವೇ Hara Hara Mahadeva ಜಯಘೋಷದಿಂದ ನಡುಗಿತು. ಮಹಿಳೆಯರು ದೀಪಗಳನ್ನು ಹಿಡಿದು ಮಠದ ಸುತ್ತ ಪ್ರದಕ್ಷಿಣೆ ಹಾಕುವುದು ಅತ್ಯಂತ ಮನಮೋಹಕ ದೃಶ್ಯವಾಗಿ ಕಾಣಿಸಿತು. ಕಾರ್ತಿಕ ಮಾಸವು ಅಗ್ನಿ, ಜ್ಯೋತಿ, ದೀಪಮಾಲೆ ಮತ್ತು Shiva Bhakti ಯಿಂದ ತುಂಬಿರುವ ಪವಿತ್ರ ಸಮಯ. ಅದರಲ್ಲಿ ಕೊನೆಯ ಸೋಮವಾರ ವಿಶೇಷ ಮಹತ್ವಪೂರ್ಣವಾದ ದಿನ. ಈ ಸಂದರ್ಭದಲ್ಲಿ ದೀಪ ಹೊತ್ತಿಸುವುದು, ಉಪವಾಸ, ಪೂಜೆ ಭಜನೆಯಲ್ಲಿ ಪಾಲ್ಗೊಳ್ಳುವುದು ಸಮೃದ್ಧಿ, ಶಾಂತಿ ಮತ್ತು ಕುಟುಂಬದಲ್ಲಿ ಆರೋಗ್ಯವನ್ನು ನೀಡುತ್ತದೆ ಎಂದು ಲಾಗಿದೆ. ಮಠದ ವತಿಯಿಂದ ಆಯೋಜಿಸಲಾದ ಭಕ್ತಿಪರ ಕಾರ್ಯಕ್ರಮದಲ್ಲಿ ಸ್ಥಳೀಯ ಹಾರಿಕೆ ತಂಡ, ಹರಿದಾಸ ಸಾಹಿತ್ಯ, ಶಿವತತ್ವ ಭಜನೆ, ಶಾಸ್ತ್ರೀಯ ಸಂಗೀತ, ನಾಗಸ್ವರ ವಾದ್ಯಗಳ ಮಧುರ ನಾದ ಎಲ್ಲವೂ ಕಾರ್ತಿಕ ಮಾಸದ ಆಧ್ಯಾತ್ಮಿಕತೆಗೆ ಮತ್ತಷ್ಟು ಶೋಭೆಯನ್ನು ತರಿಸಿತು. ಮಕ್ಕಳು ದೀಪ ಹಚ್ಚುವುದು, ಹಿರಿಯರು ಜಪತಪದಲ್ಲಿ ತೊಡಗುವುದು, ಯುವಕರು ಸೇವಾ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದು ಮಠದ ಆವರಣವೇ ಒಂದು ಆಧ್ಯಾತ್ಮಿಕ ಮೇಳವಾಗಿತ್ತು. ಮಠದ ಆಡಳಿತ ಮಂಡಳಿ ಭಕ್ತರಿಗೆ ಸುಸಜ್ಜಿತ ವ್ಯವಸ್ಥೆ ಮಾಡಿತ್ತು.
ಮಹಾಪ್ರಸಾದ ವಿತರಣೆ, ಸ್ವಚ್ಛತೆ ಮತ್ತು ಭದ್ರತಾ ಸಿಬ್ಬಂದಿ. ಈ ಕಾರ್ಯಕ್ರಮಕ್ಕೆ ಪಟ್ಟಣದ ಹಲವು ಗಣ್ಯರು, ಸಾಮಾಜಿಕ ಸೇವಕರು, ಧಾರ್ಮಿಕ ಸಂಘಟನೆಗಳ ಸ್ಮರಣೀಯ ಕ್ಷಣವಾಗಿತ್ತು. ಭಕ್ತರ ಮನದಲ್ಲಿ Shiva Bhakti ಎಂದರೆ ಬೆಳಕು, ಶಾಂತಿ ಮತ್ತು